ಹಡದವ್ವ ನೀ ಕರುಳಿನ ಕುಡಿಯ ಮರೆತೋದೆ, ಕೈ ತುತ್ತ ತಿನಸಿ ನೀ ನನ್ನ ಬೆಳೆಸಿ, ಕಣ್ಣೀರು ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ
ನನ್ನ ನೋಡಾಕ
ಮನಸ್ಸೆಂಗ ಬಂತ
ಬಿಟ್ಟೋಗಾಕ,
ಜೀವ ಹಿಡದಿದ್ದಿ
ನನ್ನ ನೋಡಾಕ
ಮನಸ್ಸೆಂಗ ಬಂತ
ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದಾಗ, ತಲೆ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ ಗಡ್ಡೆ. ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಗ್ಗಂಟು, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಗಲೋಕಿಲಲ್ಲ. ಜೀವ ಹಿಡದಿದ್ದಿ
ನನ್ನ ನೋಡಾಕ
ಮನಸ್ಸಂಗ ಬಂತ
ಬಿಟ್ಟೋಗಾಕ,
ಜೀವ ಹಿಡದಿದ್ದಿ
ನನ್ನ ನೋಡಾಕ
ಮನಸ್ಸಂಗ ಬಂತ
ಬಿಟ್ಟೋಗಾಕ.
ಬಸವಣ್ಣ, ಆ ತವ್ರ ಮನ್ಯಾಗಿರುವಂತ ತಾಯಿ ಸತ್ತ ಮ್ಯಾಗ ಆ ಹೆಣ್ಣು ಮಗಳಿಗೆ ಸುದ್ದಿ ಮುಟ್ಟಿಸಿದಾಗ ಆ ಹೆಣ್ಣು ಮಕ್ಕಳಿಗೆ ಹೆಂಗ ಆಗ್ತದ?
ಹಾ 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 ಹೆಂಗಕ್ಕದಿವ?
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದಲಲ್ಲ, ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಲ್ಲ. ಆ ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲ, ಆ ಮಾತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲ. ತೀರದು ಎಂದು
ತಾಯಿರನ
ಸತ್ತಾರು ಮರೆಯೇನು,
ನಾನಿನ್ನ,
ತೀರದು ಎಂದು
ತಾಯಿರನ
ಸತ್ತಾರು ಮರೆಯೇನು.
ನಾನಿನ್ನ.
ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಜನ್ಮಕ್ಕ ನನ್ನ ತಾಯಿ ನನ್ನ ಪರದೇಶಿ ಮಾಡಿ ಬಿಟ್ಟು ಹೋಗಿರ್ಬೋದು ಕರೆ, ಮುಂದಿನ ಜನ್ಮದಾಗರೆ ನನ್ನ ಹೊಟ್ಯಾಗ ಮಗಳರೇ ಆಗಿ ಹುಟ್ಟಿ ಬರುವಂಗ ಹಂಬಲ ಹೆಣ್ಮಕ್ಳ ಕಳ್ಳು ಹೇಳುತ್ತಿರ್ತದ.
ಹೆಂಗ್ರಿಪ್ಪ? ಹೌದು. ಹೇಳ್ತದಿವ.
ಇಲ್ಲೇನ ಅನತಮ್ಮರು ನಿಂತಿರಲ್ಲ, ಇಲ್ಲೇನ ಅನತಮ್ಮರು ಕೂತಿರಲ್ಲ, ನನ್ನ ನಿಮ್ಮ ಅಕ್ಕ ತರ ತಿಳ್ಕೊರಿ, ತಂಗಿ ತರ ತಿಳ್ಕೊರಿ.
ಹೌದ್ ಹೌದ್ ಹೌದಿಪ್ಪ.
ನಿಮಗ ಕೈ ಮುಗಿದೊಂದು ಮಾತು ಏನು ಕೇಳುದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ, ನಿಮ್ಮ ತಂಗಿಯರೇ ಆಗ್ಲಿ,
ಏನ್
ಹೌದು,
ಗಂಡ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದು ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು, ಏನ್ ಮಾಡತ್ತೀರಿಪ್ಪ? ಮತ್ತೆ ಏನು ಕೊಡತ್ತೀರಿಪ್ಪ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವ ತಂಗಿ ಆರಾಮದೇನಂತೇಳಿ ಎರಡು ಅನುತನು ಮಾತು ಕೇಳಿ ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.
ಹೌದಪ್ಪ, ಹೌದು,
ಅದಕ್ಕ ಇರ್ಲಿ, ತಾಯಿ ಅಂತದ್ದು ಬಹಳ ಹೆಚ್ಚಿಂದದ ಬಸನ್ನ.
ಹೌದಿವ,
ಹೆಣ್ಮಕ್ಳಿಗೆ ಏನಿರ್ಲಿಕ್ಕಂದ್ರು ನಡೀತದ ಕರೆ, ಕಷ್ಟ ಅಂತ ಹೇಳ್ಕೊಡಕ್ಕ ತಾಯಿ ಅನ್ನಕ್ಕೆ ಮೊದಲು ಇರ್ಬೇಕಾಗ್ತದ.
ಹೌದು, ಬೇಕ್ರಿವ,
ಯವ್ವ, ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ.
ಹೌದು, ಯಾಕ್ರಿವ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ನಮಗ ನಿಮಗ ಬಸವಣ್ಣ ತಾಯಿ ಅದಾಳ.
ಹೌದು,
ಇವತ್ತು ಸಂಜೆಕ್ಕಿಲ್ಲ ನಾಳೆಗೆ ಮುಂಜಾನೆ ಹೋದ ಕೂಡ್ಲೆ ಜೀವ ನೆನೆಸ್ತಂದ್ರ ನಾವು ತಾಯಿ ಮಾರಿ ನಾವು ನೋಡ್ಬೋದು.
ಹಾ ಹಾ, ಹೌದು
ಆದ್ರೆ ಇಲ್ಲಿ ಎಷ್ಟೋ ಮಂದಿ ನನ್ನ ತಾಯಿ ಬಳಗದವರು ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತಾರೋ.
ಹೌದು, ಏ ಕೂತಾರಲ್ರಿವ,
ನಮಗ ತಾಯಿ ಅದಾಳ, ನಾವು ಹೋಗಿ ನೋಡ್ತೀವಿ.
ಹೌದು,
ಇಲ್ಲಿ ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಯವ್ವ ನಿಮಗೂ ನಿಮ್ಮ ತಾಯಿ ಜೀವ ನೆನೆಸ್ರ ನಿಮ್ಮ ಪರಿಸ್ಥಿತಿ ಹೆಂಗನ್ನು ತಿಳಿಸೋ ಸಲುವಾಗಿ ಈ ಮಾತು ಹೇಳಿದ.
ಹಾ ಹಾ, ಹೌದು,
ದಯವಿಟ್ಟು ನೀವು ಕಣ್ಣಾಗ ನೀರ್ ಹಾಕಬ್ಯಾಡ್ರಿ.
ಹೌದಿಪ್ಪ.
ಯಾಕಂದ್ರ ಹೆತ್ತವ್ರ ಮುಂದೆ ಮಕ್ಕಳಾಗ್ಲಿ, ಮಕ್ಕಳ ಮುಂದೆ ಹಡದವ್ರಾಗ್ಲಿ ಕಣ್ಣಾಗ ನೀರ್ ಹಾಕಬಾರ್ದು.
ಯಾಕ್ರಿವ ಅಕ್ಕವ್ರ, ಇಲ್ಲಿ ಬಾಳ ಚಂದ ಒಂದು ಮಾತು ಹೇಳಿದ್ರಿ, ಹೆತ್ತವ್ರ ಮುಂದೆ ಮಕ್ಕಳು ಅಳಬಾರ್ದು, ಮಕ್ಕಳ ಮುಂದೆ ಹೆತ್ತವ್ರು ಅಳಬಾರ್ದು.
ಯಾಕ ಏನಂತ? ಹೌದು,
ನಾವ್ ಹೆಂಡತಿ ಮುಂದೆ ಹತ್ರ ನಡೀತದನ್ರಿ?
ಅದಕ್ಕ ನಾ ಹೇಳಂಗಿಲ್ಲ.
ಹೌದೌದು,
ನೀ ಅಳ್ಬೇಕಾದ್ರ ಅದಕ್ಕೂ ಒಂದು ಮುಂದೆ ಹೇಳೋದ.
ಹೌದಿಪ್ಪ, ಹೌದು, ಹೌದು.
ಅದಕ್ಕ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರೋಗಂತ ಮಾತು.